ಆತ್ಮೀಯ ನೌಕರರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನ ಮಾಡುವ ಕುರಿತು ಯಾವ ರೀತಿ ವೇತನ ನಿಗದಿಯನ್ನು ಮಾಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಈಗ ಏನೋ ಎಲ್ಲ ನೌಕರರು ಬಯಸಿದಂತೆ ಅವರ ಒಂದು ಆಸೆ ಈಡೇರಿದೆ ಅಂತ ಹೇಳಿ ಹೇಳ್ಬೋದು. ಯಾಕೆ ಅಂತಂತಂದರೆ ನಮ್ಮ ರಾಜ್ಯ ಸರ್ಕಾರ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಈ ಒಂದು ವೇತನ ಆಯೋಗದ ಶಿಫಾರಸುಗಳನ್ನು ಒಪ್ಪಿಕೊಂಡು ಒಂದು ಕರ್ನಾಟಕ ಸರ್ಕಾರದ ನಡಾವಳಿ ಅಂದರೆ ಒಂದು ಆದೇಶವನ್ನು ಮಾಡಿರ್ತಾರೆ. ಈ ಒಂದು ವೇತನ ಶ್ರೇಣಿ ನಮಗೆ ಜಾರಿಯಾಗುವಂಥದ್ದು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಯಾಗುತ್ತೆ. ಆದರೆ ನಮಗೆ ಆರ್ಥಿಕ ಸೌಲಭ್ಯಗಳೆಲ್ಲವೂ ಸಹ ಸಿಗೋಂಥದ್ದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮಗೆ ಒಂದು ಏನು ಫೈನಾನ್ಸಿಯಲ್ ಬೆನಿಫಿಟ್ಗಳು ಸಿಗ್ತಾ ಹೋಗ್ತವೆ. ಇಲ್ಲಿ ಮುಖ್ಯವಾಗಿ ಎಲ್ಲ ಇಡೀ ಆದೇಶವನ್ನು ನಾನು ಸಂಪೂರ್ಣವಾಗಿ ಹೇಳೋದಿಲ್ಲ, ನಿಮಗೆ ಒಂದಷ್ಟು ಮೇಯ್ನ್ ಪಾಯಿಂಟ್ಸ್ಗಳು ಏನು ಬರುತ್ತೆ ಅನ್ನೋದನ್ನು ಮಾತ್ರ ಹೇಳ್ತೀನಿ. ಇಲ್ಲಿ ಆದೇಶ ಆಗಿರುವಂಥದ್ದು ದಿನಾಂಕ ಇಪ್ಪತ್ತ ಎರಡು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಆದೇಶ ಆಗಿದೆ. ಈ ಒಂದು ಆದೇಶದ ಮುಖ್ಯವಾಗಿ ಇರುವಂತಹ ಪಾಯಿಂಟ್ ಅಂತಂದರೆ ಇಲ್ಲಿ ಒಟ್ಟು ಇಪ್ಪತ್ತೈದು ಪರಿಷ್ಕೃತ ಸ್ಥಾಯಿ ವೇತನ ಶ್ರೇಣಿಗಳನ್ನು ಅವರು ಪ್ರಪೋಸ್ ಮಾಡಿದ್ದಾರೆ. ಅದರಲ್ಲಿ ಈ ಹಿಂದೆ ಇದ್ದಂತಹ ವೇತನ ಶ್ರೇಣಿಗಳನ್ನು ಪರಿಷ್ಕರಿಸಿ ಹೊಸದಾಗಿ ಇಪ್ಪತ್ತೈದು ಸ್ಥಾಯಿ ವೇತನ ಶ್ರೇಣಿಗಳನ್ನು ಅವರು ಕೊಟ್ಟಿದ್ದಾರೆ. ಮತ್ತು ಈ ಎಲ್ಲ ವೇತನ ಶ್ರೇಣಿಗಳು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ಒಂದು ಏನು ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿಯನ್ನು ನೋಡೋದಾದರೆ, ಅಂದರೆ ಕನಿಷ್ಠ ವೇತನ ಶ್ರೇಣಿ ಪ್ರಾರಂಭ ಆಗುವಂಥದ್ದು ಅಂದರೆ ಕನಿಷ್ಠ ವೇತನ ಪ್ರಾರಂಭ ಆಗುವಂತಹ ಬೇಸಿಕ್ಕು ಇಪ್ಪತ್ತೇಳು ಸಾವಿರ ಆಗಿರುತ್ತೆ. ಅತ್ಯಂತ ಗರಿಷ್ಠ ಅಂತಂದರೆ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ಆಗಿರುತ್ತೆ. ಮತ್ತು ಇಪ್ಪತ್ತೇಳು ಸಾವಿರದಿಂದ ಪ್ರಾರಂಭ ಆಗಿ ಅದು ಮೊದಲನೆಯ ಒಂದು ನೀವು ವೇತನ ಬಡ್ತಿ ನೋಡಿದ್ರೆ ಆರುನೂರ ಐವತ್ತಿದೆ. ಆರುನೂರ ಐವತ್ತು ಅಪ್ ಟು ಎಲ್ಲಿಯವರೆಗೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಬೇಸಿಕ್ ಆಗುವವರೆಗೆ ಇದು ನಿಮಗೆ ಆರುನೂರ ಐವತ್ತರ ವೇತನ ಶ್ರೇಣಿಯಲ್ಲಿ ಮುಂದುವರಿಯುತ್ತೆ. ಪ್ರತಿ ವರ್ಷ ಆರುನೂರ ಐವತ್ತರಂಗೆ ಆಡಾಗಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಬೇಸಿಕ್ ರೀಚ್ ಆದ ನಂತರ ನಿಮ್ಮ ಒಂದು ವೇತನ ಬಡ್ತಿಯ ರೇಟು ಸಹ ಜಾಸ್ತಿ ಆಗುತ್ತೆ, ಏಳ್ನೂರ ಇಪ್ಪತ್ತೈದು ಆಗುತ್ತೆ. ಅಪ್ ಟು ಎಲ್ಲಿವರೆಗೆ ಮೂವತ್ತ ಎರಡು ಸಾವಿರದ ಐನೂರು ಆಗುವವರೆಗೆ, ನಂತರ ಎಂಟುನೂರು, ಈ ರೀತಿಯಲ್ಲಿ ಇದು ಮುಂದುವರಿತಾ ಹೋಗುತ್ತೆ. ಕೊನೆಯ ಒಂದು ವೇತನ ಬೇಸಿಕ್ ಅಂತಂದರೆ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ಆಗಿರುತ್ತೆ. ಇದು ಮುಖ್ಯ ವೇತನ ಶ್ರೇಣಿ. ಇದನ್ನ ಇಟ್ಕೊಂಡ್ರೆ ನಿಮಗೆ ಸುಮಾರು ಮಾಹಿತಿಗಳು ಸಿಗುತ್ತೆ. ಇಲ್ಲಿ ಅವರು ಪ್ರಪೋಸ್ ಮಾಡಿರುವಂತಹ ಪರಿಷ್ಕೃತ ಇಪ್ಪತ್ತೈದು ವೇತನ ಶ್ರೇಣಿಗಳಂತಂದರೆ ಅದು ಒಂದೊಂದು ಹುದ್ದೆಗಳಿಗೆ ಒಂದೊಂದು ರೀತಿಯ ವೇತನ ಶ್ರೇಣಿಗಳು ಇಲ್ಲಿ ನೀವು ನೋಡ್ಬೋದು. ಈಗ ಆಲ್ರೆಡಿ ಪ್ರಸ್ತುತ ಇದ್ದಿದ್ದು ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ಈ ಒಂದು ವೇತನ ಶ್ರೇಣಿ ಇತ್ತು, ಅಂದರೆ ಕನಿಷ್ಠ ವೇತನ ಶ್ರೇಣಿ ಇದು. ಇದು ಏನೋ ಪರಿಷ್ಕೃತ ಆಗಿರೋಂಥದ್ದು ಹದಿನೇಳು ಸಾವಿರ ಇದ್ದಿದ್ದು ಇಪ್ಪತ್ತೇಳು ಸಾವಿರ ಆಗಿದೆ. ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ಇದ್ದಿದ್ದು ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ಆಗಿದೆ. ಮತ್ತು ಬೇಸಿಕ್ ಇನ್ಕ್ರಿಮೆಂಟ್ ರೇಟನ್ನು ನೋಡಿದ್ರೆ ನಾನ್ನೂರು ಇನ್ಕ್ರಿಮೆಂಟ್ ಇತ್ತು, ಅದು ಆರುನೂರ ಐವತ್ತಾಗಿದೆ ಇಲ್ಲಿ. ಈ ರೀತಿ ಏನಾಗಿದೆ, ಪರಿಷ್ಕೃತ ವೇತನ ಶ್ರೇಣಿಯನ್ನು ನಿಗದಿ ಮಾಡಿದ್ದಾರೆ. ಇದು ಅತ್ಯಂತ ಕನಿಷ್ಠ ವೇತನ ಶ್ರೇಣಿ ಆಗಿರುತ್ತೆ. ಅದೇ ರೀತಿಯಲ್ಲಿ ಸುಮಾರು ಈ ರೀತಿ ಇಪ್ಪತ್ತೈದು ವೇತನ ಶ್ರೇಣಿಗಳನ್ನು ನೀವು ನೋಡ್ಬೋದು. ಇಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು, ನಮ್ಮ ಪ್ರೌಢಶಾಲಾ ಶಿಕ್ಷಕರ ವೇತನ ಶ್ರೇಣಿಗಳು ನೋಡಿ ಇಲ್ಲಿ ಬರ್ತವೆ. ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಮೂವತ್ತು ಸಾವಿರದ ಮುನ್ನೂರ ಐವತ್ತು, ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು. ಇದೀಗ ಸದ್ಯ ಪ್ರೌಢಶಾಲಾ ಮುಖ್ಯ ವೇತನ, ಪ್ರೌಢಶಾಲಾ ಸಹ ಶಿಕ್ಷಕರ ಒಂದು ವೇತನ ಶ್ರೇಣಿ ಆಗಿರುತ್ತೆ. ಚೇಂಜಸ್ ಆಗುತ್ತೆ, ಟೈಮ್ ಬಾಂಡ್ ಆದಂಗೆ ಆದಂಗೆ ಈ ವೇತನ ಶ್ರೇಣಿಗಳು ಸಹ ಪರಿಷ್ಕರಣೆ ಆಗ್ತಾ ಬರ್ತವೆ. ಈ ರೀತಿಯಲ್ಲಿ ನೀವು ನೋಡ್ಬೋದು, ಇಪ್ಪತ್ತೈದು ವೇತನ ಶ್ರೇಣಿಗಳನ್ನು ನೀವು ನೋಡ್ತೀರ. ಮತ್ತು ಇದನ್ನು ಯಾವ ರೀತಿ ಫಿಟ್ಮೆಂಟನ್ನು ಕೊಡ್ತಾರೆ ಅಂತಂದರೆ, ವೇತನ ಶ್ರೇಣಿಯನ್ನು ಯಾವ ರೀತಿ ಪರಿಷ್ಕರಿಸ್ತಾರೆ ಅಂತಂದರೆ, ಈಗ ನೀವು ಫಸ್ಟ್ ಏನು ಮಾಡಬೇಕು, ನಿಮ್ಮ ವೇತನ ಶ್ರೇಣಿ ಯಾವುದು ಅಂತ ಹೇಳಿ ನೀವು ಕಂಡುಹಿಡ್ಕೋಬೇಕು. ಕಂಡುಹಿಡ್ಕೋಬೇಕು ಅಂತಂದರೆ ಪರಿ ಈಗ ಪ್ರೆಸೆಂಟ್ ನಿಮ್ಮ ವೇತನ ಶ್ರೇಣಿ ಏನಿದೆ, ಈಗ ನನ್ನ ವೇತನ ಶ್ರೇಣಿ ಪ್ರೆಸೆಂಟ್ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ಪ್ರೆಸೆಂಟ್ ಇದೆ. ಈಗ ನನ್ನ ವೇತನ ಶ್ರೇಣಿ ಚೇಂಜ್ ಆಗೋಂಥದ್ದು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರಿಂದ ತೊಂಬತ್ತೊಂಬತ್ತು ಸಾವಿರದ ನಾನ್ನೂರಕ್ಕೆ ಚೇಂಜ್ ಆಗುತ್ತೆ. ಇದು ಪರಿಷ್ಕೃತ ವೇತನ ಶ್ರೇಣಿ ಆಗಿರುತ್ತೆ. ಈಗ ಇದರಿಂದ ಇಲ್ಲಿಗೆ ಬಂದಿರ್ತೇನೆ. ಅದೇ ರೀತಿ ಈಗ ನೀವು ಏನು ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ತಗೋತಾ ಇದ್ರಿ ಅಂದರೆ ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ತಗೊಳ್ತೀರಾ. ಈ ರೀತಿಯಲ್ಲಿ ನೀವು ನಿಮ್ಮ ವೇತನ ಶ್ರೇಣಿಯನ್ನು ಫಸ್ಟ್ ಕಂಡುಹಿಡ್ಕೋಬೇಕಾಗುತ್ತೆ. ಅದಾದ ನಂತರ ನೀವು ಏನು ಮಾಡಬೇಕು, ಫಿಟ್ಮೆಂಟನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ಒಂದು ಉದಾಹರಣೆ ಸಹಿತ ನಿಮಗೆ ಇಲ್ಲಿ ನಾನು ತೋರಿಸ್ತೀನಿ. ಒಂದು ಥಿಯರಿಯನ್ನು ಹೇಳೋದಾದರೆ ನಿಮಗೆ ಯಾವ ರೀತಿ ಒಂದು ಪರಿಷ್ಕೃತ ವೇತನ ಶ್ರೇಣಿಯನ್ನು ನಿಗದಿ ಮಾಡ್ತಾರೆ ಮತ್ತು ವೇತನವನ್ನು ನಿಗದಿ ಮಾಡ್ತಾರೆ ಅನ್ನೋದೇ ಆದರೆ, ನಿಮ್ಮ ಬೇಸಿಕ್ಕು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನಿತ್ತು ಅದನ್ನು ನೀವು ಫಸ್ಟು ಕಂಡುಹಿಡ್ಕೋಬೇಕಾಗತ್ತೆ. ಅಂದರೆ ಅರ್ಥ ಏನಪ್ಪ ಅಂತಂತಂದರೆ, ಈಗ ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಕೆಲವರಿಗೆ ಇಂಕ್ರಿಮೆಂಟ್ಗಳಾಗಿದ್ದಾವೆ. ಈ ಈಗ ಈ ತಿಂಗಳಂದರೆ ಒಂದು ಏಳು ಇಪ್ಪತ್ನಾಲ್ಕು ಆಗಿರೋದ್ರಿಂದ ಅಂತಂದರೆ ಜುಲೈ ತಿಂಗಳು ಆಗಿರೋದ್ರಿಂದ ಈ ಜುಲೈ ತಿಂಗಳಿಂದ ಹಿಂದಕ್ಕೆ ಎರಡು ಇಂಕ್ರಿಮೆಂಟ್ಗಳನ್ನು ನೀವು ಲೆಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂತಂದರೆ ಇಪ್ಪತ್ನಾಲ್ಕರ ಒಂದು ಏನೀಗ ಆಲ್ರೆಡಿ ಜನವರಿಲಿ ಕೆಲವರು ತಗೊಂಡಿರ್ತಾರೆ, ಕೆಲವರು ಜುಲೈಯಲ್ಲಿ ತಗೊಂಡಿರ್ತಾರೆ. ಅದಾದ ನಂತರ ಇದರಲ್ಲಿ ಒಂದು ಏನಾಗುತ್ತೆ, ವೇತನ ಬಡ್ತಿ ಕಡಿಮೆ ಆಗಬೇಕು. ಅದಾದಮೇಲೆ ಇಪ್ಪತ್ತ್ಮೂರಲ್ಲೂ ಸಹ ಒಂದು ವೇತನ ಬಡ್ತಿ ಕಡಿಮೆ ಆಗಬೇಕು. ಅಲ್ಲಿಗೆ ನಿಮ್ಮ ಇಪ್ಪತ್ತೆರಡರ ಒಂದು ಮೂಲ ವೇತನ ಎರಡು ಇಂಕ್ರಿಮೆಂಟ್ ಅಷ್ಟು ಹಿಂದಕ್ಕೆ ಹೋಗುತ್ತೆ. ಅದನ್ನು ನೀವು ಏನು ಮಾಡಬೇಕು, ಫಸ್ಟು ಕಂಡುಹಿಡ್ಕೋಬೇಕು. ಒಂದು ಏಳು ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನವನ್ನು ಕಂಡುಹಿಡ್ಕೋಬೇಕು. ಅಂದರೆ ಎರಡು ಇಂಕ್ರಿಮೆಂಟ್ ಮ್ಯಾಕ್ಸಿಮಮ್ ಕೆಲವರಿಗೆ ಈ ರೀತಿಯೇ ಆಗುತ್ತೆ ಅಂತಲ್ಲ, ಗರಿಷ್ಠ ಎಲ್ಲ ನೌಕರರಿಗೆ ಎರಡು ಇಂಕ್ರಿಮೆಂಟಷ್ಟು ಕಡಿಮೆ ಇರುವಂತಹ ಹಿಂದಿನ ಒಂದು ಏನು ಮೂಲ ವೇತನವನ್ನು ಕಂಡುಹಿಡ್ಕೋಬೇಕಾಗುತ್ತೆ. ಅದಾದ ನಂತರ ಒಂದು ಏಳು ಇಪ್ಪತ್ತೆರಡರಲ್ಲಿದ್ದಂತಹ ಬೆಲೆ ಸೂಚ್ಯಂಕ ಅಂತ three sixty one point seven zero ಫೋರ್ಗೆ ಸಂವಾದಿಯಾಗಿ ಏನು ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ತುಟ್ಟಿ ಭತ್ಯೆ ಇತ್ತು ಅಂತಂದರೆ ಈ ಒಂದು ಡೇಟಿಗೆ ಇದ್ದಂತಹ ತುಟ್ಟಿ ಭತ್ಯೆ ತರ್ಟಿ ಒನ್ ಪರ್ಸೆಂಟ್. ಈ ತರ್ಟಿ ಒನ್ ಪರ್ಸೆಂಟನ್ನು ನಿಮ್ಮ ಮೂಲ ವೇತನದಿಂದ ತೆಗಿಬೇಕು ಅಂತಂದರೆ ಮೂಲ ವೇತನ ಪ್ಲಸ್ ತರ್ಟಿ ಒನ್ ಪರ್ಸೆಂಟು ಎಷ್ಟು ಹಣ ಬರುತ್ತೆ ಅದನ್ನು ನೀವು ಸಪ್ರೇಟ್ ಬರ್ಕೋಬೇಕು. ಅದಾದ ನಂತರ ಅದೇ ಮೂಲ ವೇತನಕ್ಕೆ ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನಕ್ಕೆ ಇಪ್ಪತ್ತೇಳುವರೆ ಪರ್ಸೆಂಟಷ್ಟು ಫಿಟ್ಮೆಂಟ್ ಎಷ್ಟು ಬರುತ್ತೆ ಅನ್ನೋದನ್ನು ಲೆಕ್ಕ ಹಾಕೋಬೇಕಾಗುತ್ತೆ. ಈ ಮೂರನ್ನು ಕೂಡಿದ ನಂತರ ಬರೋ ಅಂಥದ್ದು ನಿಮ್ಮ ವೇತನ ಶ್ರೇಣಿ ಆಗಿರುತ್ತೆ. ಅಂದರೆ ವೇತನ ಶ್ರೇಣಿ ಅಲ್ಲ, ವೇತನ ಆಗಿರ್ತದೆ. ಅದನ್ನು ರೌಂಡ್ ಅಪ್ ಮಾಡ್ಕೋಬೇಕು, ಮುಂದಿನ ಒಂದು ಹಂತಕ್ಕೆ ರೌಂಡ್ ಅಪ್ ಮಾಡ್ಕೋಬೇಕು. ಆ ಹಂತಗಳು ಯಾವ್ಯಾವುದು ಅಂತಂದರೆ ನಿಮಗೆ ಇಲ್ಲೇ ಸಿಗುತ್ತೆ. ಇಲ್ಲಿ ನೀವು ಇಲ್ಲಿ ಏನು ಸ್ಕೇಲ್ಗಳನ್ನ ನೋಡ್ತೀರ, ಈ ಸ್ಕೇಲಲ್ಲಿ ಇಂಕ್ರಿಮೆಂಟ್ ರೇಟ್ಗಳನ್ನ ಆಡ್ ಮಾಡ್ಕೊತಾ ಹೋದರೆ ನಿಮಗೆ ಏನಾಗ್ತಾ ಹೋಗುತ್ತೆ, ಪರಿಷ್ಕೃತ ಒಂದು ವೇತನ ಎಷ್ಟು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದನ್ನು ನಾನು ತೋರಿಸ್ತೀನಿ, ಒಂದು ಚಾರ್ಟು ಸಹ ಇದೆ. ನಾನು ಇನ್ನು ಮುಂದಿನ ವೇಳೆದಲ್ಲಿ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಬಗ್ಗೆ ತಿಳಿಸ್ತೀನಿ.
ಮುಂದುವರೆದು ಇಲ್ಲಿ ನಾನು ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎರಡು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಬ್ಯಾಚ್ನ ಶಿಕ್ಷಕರಿಗೆ ಯಾವ ರೀತಿ ಆಗಸ್ಟ್ನಲ್ಲಿ ವೇತನ ಪರಿಷ್ಕರಣೆ ಆಗುತ್ತೆ ಅನ್ನೋದನ್ನು ಒಂದು ಚಾರ್ಟ್ ಮೂಲಕ ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದು ಎರಡು ಸಾವಿರದ ನಾಲ್ಕರ ಬ್ಯಾಚಿಗೆ ಬರೋಣ. ಎರಡು ಸಾವಿರದ ನಾಲ್ಕರವರು ಸಾಮಾನ್ಯವಾಗಿ ಜನವರಿ ತಿಂಗಳಲ್ಲಿ ಅಪಾಯಿಂಟ್ ಆಗಿದ್ದಾರೆ ಅಂತ ಅನ್ಕೋತೀನಿ. ಇಲ್ಲಿ ಈಗ ಪ್ರೆಸೆಂಟ್ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಅವರ ಒಂದು ಮೂಲ ವೇತನ ಬಂದು ಮೂವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇಲ್ಲಿ ಏನು ಒಂದು ಏಳು ಇಪ್ಪತ್ತೆರಡರ ಪ್ರಕಾರ ಹೋದಾಗ, ಅಂದರೆ ಎರಡು ವರ್ಷದ ಹಿಂದೆ, ಅಂದರೆ ಏನು ಜುಲೈ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಲೆಕ್ಕ ಹಾಕೊಂಡಾಗ ಅವರ ಒಂದು ಮೂಲ ವೇತನ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತಾಗುತ್ತೆ. ಇಲ್ಲಿ ಮೂರು ಇಂಕ್ರಿಮೆಂಟ್ ವ್ಯತ್ಯಾಸ ಇದೆ. ಮೂರು ಇಂಕ್ರಿಮೆಂಟ್ ಯಾವುದಪ್ಪ ಅಂತಂದರೆ ರೆಗ್ಯುಲರ್ ಎರಡು ಇಂಕ್ರಿಮೆಂಟು, ಒಂದು ಏನು ಟ್ವೆಂಟಿ ಇಯರ್ ಟೈಮ್ ಬಾಂಡ್ ಆಗಿರಬೇಕು, ಯಾವುದು ಜನವರಿಗೆ. ಹಾಗಾಗಿ ಮೂರು ಇಂಕ್ರಿಮೆಂಟ್ ವ್ಯತ್ಯಾಸ ಇರೋದ್ರಿಂದ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತಾಗುತ್ತೆ. ನಂತರ ಇದಕ್ಕೆ ಏನು ತುಟ್ಟಿ ಭತ್ಯೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ತರ್ಟಿ ಒನ್ ಪರ್ಸೆಂಟ್ ಆಡ್ ಮಾಡೋದಾದರೆ ಹನ್ನೊಂದು ಸಾವಿರದ ನಾನ್ನೂರ ಐವತ್ನಾಲ್ಕು ಪಾಯಿಂಟ್ ಐದು ಆಡ್ ಆಗುತ್ತೆ. ಫಿಟ್ಮೆಂಟ್ ಇಪ್ಪತ್ತೇಳುವರೆ ಪರ್ಸೆಂಟು ಹತ್ತು ಸಾವಿರದ ನೂರ ಅರವತ್ತೊಂದು ಪಾಯಿಂಟ್ ಟೂ ಫೈವ್ ಆಡ್ ಆಗುತ್ತೆ. ಮೂರನ್ನು ಸೇರಿಸ್ಕೊಂಡ್ರೆ ಅವ್ರಿಗೆ ಐವತ್ತೆಂಟು ಸಾವಿರದ ಐನೂರ ಅರವತ್ತೈದು ಪಾಯಿಂಟ್ ಏಳು ಐದು ಆಗುತ್ತೆ. ಇದು ಬಂದು ಏನು ಅವರ ಒಂದು ಮೂಲ ವೇತನ ನಿಗದಿ ಆಗೋಂಥದ್ದು ಮುಂದಿನ ಒಂದು ರೌಂಡ್ ಅಪ್ ಅಮೌಂಟಿಗೆ. ಮುಂದಿನ ಒಂದು ಮೂಲ ವೇತನ ಬಂದು ಐವತ್ತು ಸಾವಿರದ ಒಂಬೈನೂರ ಎಂಟುನೂರು, ಇದಕ್ಕೆ ನಿ ಹತ್ತಿರ ಸಮೀಪದ ಒಂದು ರೌಂಡ್ ಅಪ್ ಮೂಲ ವೇತನ ಐವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇದಕ್ಕೆ ನಾವು ಆಡ್ ಮಾಡೋದಾ ಹೋದರೆ ಇವರಿಗೆ ಜನವರಿಯಲ್ಲಿ ಮೋಸ್ಟ್ಲಿ ಇಂಕ್ರಿಮೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ಅವರಿಗೆ ಸಿಕ್ಕಂತಹ ಒಂದು ಇಂಕ್ರಿಮೆಂಟು ಒಂದೂವರೆ ಸಾವಿರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಿಗೋಂಥದ್ದು ಒಂದೂವರೆ ಸಾವಿರ. ಇವರಿಗೆ ಒಂದು ಟೈಮ್ ಬಾಂಡ್ ಸಹ ಸಿಗುತ್ತೆ, ಒಂದೂವರೆ ಸಾವಿರದ ರೇಟ್ ಇರುವಂಥದ್ದು. ಅಲ್ಲಿಗೆ ಮೂರನ್ನು ಆ್ಯಡ್ ಮಾಡಿದರೆ ಅರವತ್ತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಅಲ್ಲಿಗೆ ಟೋಟಲ್ ಏನು ಎಂಟೂವರೆ ಪರ್ಸೆಂಟು ಡಿ ಎ ಏನಾದರೂ ಕ್ಯಾರಿ ಆದರೆ ಐದು ಸಾವಿರದ ನಾನ್ನೂರ ಅರವತ್ತೈದು ಪಾಯಿಂಟ್ ಐದು ಸಿಗುತ್ತೆ. ಮನೆ ಬಾಡಿಗೆ ಏಳುವರೆ ಪರ್ಸೆಂಟ್ ಪರಿಷ್ಕರಣೆ ಆಗಿದೆ. ಅದ್ರ ಪ್ರಕಾರ ಹೋದರೆ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆರಡು ಪಾಯಿಂಟ್ ಐದು ನಮಗೆ ಒಂದು ಏನು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಎಚ್ ಆರ್ ಎಸ್ ಸಿಗುತ್ತೆ. ಐನೂರು ರೂಪಾಯಿ ಮೆಡಿಕಲ್ ಅಲವೆನ್ಸ್, ಮೂರನ್ನು ಎಲ್ಲದನ್ನು ಕೂಡ್ಕೊಂಡ್ರೆ ಎಪ್ಪತ್ತೈದು ಸಾವಿರದ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಡಿ ಎ ಬಗ್ಗೆ ಇನ್ನೂ ಸಹ ಗೊಂದಲ ಇದೆ, ನೋಡೋಣ. ಒಂದು ಏನು ಫಿಟ್ಮೆಂಟ್ ಕಾಪಿ ಬರುತ್ತೆ, ಆ ಟೈಮಲ್ಲಿ ಡಿ ಎಯನ್ನು ಆ್ಯಡ್ ಮಾಡ್ಕೊಳ್ಳೋದು ಬಿಡೋದು ಗೊತ್ತಾಗುತ್ತೆ ಅದು. ಇದು ಎರಡು ಸಾವಿರದ ನಾಲ್ಕರ ಒಂದು ಬ್ಯಾಚು. ಎರಡು ಸಾವಿರದ ಎರಡರ ಬ್ಯಾಚಿಗೆ ಬಂದಾಗ ಪ್ರೆಸೆಂಟು ಒಂದು ಏಳು ಇಪ್ಪತ್ತ್ನಾಲ್ಕಕ್ಕೆ ನಲವತ್ತೆರಡು ಸಾವಿರ ಇದೆ. ಇವ್ರಿಗೂ ಸಹ ಮೂರು ಇಂಕ್ರಿಮೆಂಟ್ ಹಿಂದಕ್ಕೆ ಹೋಗಬೇಕಾಗುತ್ತೆ. ಅವ್ರಿಗೂ ಸಹ ಒಂದು ಟೈಮ್ ಬಾಂಡ್ ಬರುತ್ತೆ, ಎರಡು ಮಾಮೂಲಿ ರೆಗ್ಯುಲರ್ ಇಂಕ್ರಿಮೆಂಟು. ಹಿಂದಕ್ಕೆ ಹೋದರೆ ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತಿದೆ. ಅದಕ್ಕೆ ತರ್ಟಿ ಒನ್ ಪರ್ಸೆಂಟು ಏನು ತುಟ್ಟಿ ಭತ್ಯೆಯನ್ನು ಆ್ಯಡ್ ಮಾಡಿಕೊಂಡ್ರೆ, ಮತ್ತು ಫಿಟ್ಮೆಂಟ್ ಇಪ್ಪತ್ತೇಳುವರೆ ಪರ್ಸೆಂಟ್ ಆ್ಯಡ್ ಮಾಡಿಕೊಂಡ್ರೆ ಅಲ್ಲಿಗೆ ಅರವತ್ತೊಂದು ಸಾವಿರದ ಐನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಆಗುತ್ತೆ. ಇದಕ್ಕೆ ಅವರು ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ರೌಂಡ್ ಅಪ್ ಅಮೌಂಟನ್ನು ಮೂಲ ವೇತನವನ್ನು ನಿಗದಿ ಮಾಡ್ತಾರೆ. ಅರವತ್ತೆರಡು ಸಾವಿರದ ಎಂಟುನೂರಕ್ಕೆ ಇವ್ರಿಗೆ ಅಗೈನು ಎರಡು ಸಾವಿರದ ಇಪ್ಪತ್ತ್ಮೂರರ ವೇತನ ಬಡ್ತಿ ರೆಗ್ಯುಲರ್ ಇಂಕ್ರಿಮೆಂಟು ರೇಟ್ ಎಷ್ಟಿತ್ತು ಅವ್ರಿಗೆ ಸಾವಿರದ ಆರುನೂರ ಐವತ್ತಿತ್ತು. ಇವರು ಆಗಸ್ಟ್ ತಿಂಗಳಲ್ಲಿ ಅಪಾಯಿಂಟ್ ಆಗಿದ್ದಾರೆ. ಹಾಗಾಗಿ ಸಾವಿರದ ಆರುನೂರ ಐವತ್ತು ಒಂದು ಇಂಕ್ರಿಮೆಂಟ್ ರೇಟ್ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇತನ ಬಡ್ತಿ ಸಹ ಸಾವಿರದ ಆರುನೂರ ಐವತ್ತು. ಅಲ್ಲಿಗೆ ವೇ ಇದೇನು ಒಂದು ಟೈಮ್ ಬಾಂಡ್ ಸಹ ಎರಡು ಸಾವಿರದ ಎರಡು ಆಗಿರೋದ್ರಿಂದ ಇವರಿಗೆ ಮೋಸ್ಟ್ಲಿ ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಟೈಮ್ ಬಾಂಡ್ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇಪ್ಪತ್ತು ವರ್ಷದ ಟೈಮ್ ಬಾಂಡ್ ಸಿಗುತ್ತೆ. ಹಾಗಾಗಿ ಒಂದು ಅಲ್ಲಿ ಆ ರೇಟ್ ಅಂದರೆ ಇವ್ರಿಗೆ ಜುಲೈಯಲ್ಲಿ ಆಗಿರೋದ್ರಿಂದ ಸಾವಿರದ ಐನೂರು ರೂಪಾಯಿ ಆ ರೇಟು ಒಂದು ಇಂಕ್ರಿಮೆಂಟ್ ರೇಟ್ ಸಿಗುತ್ತೆ. ಅಲ್ಲಿಗೆ ಮೂರು ಸೇರಿಸ್ಕೊಂಡ್ರೆ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಅಲ್ಲಿಗೆ ಒಂದು ತುಟ್ಟಿ ಭತ್ಯೆ ಎಂಟೂವರೆ ಪರ್ಸೆಂಟ್ ಲೆಕ್ಕ ಹಾಕ್ಕೊಂಡು ಏಳುವರೆ ಪರ್ಸೆಂಟು ಮನೆ ಬಾಡಿಗೆ ಭತ್ಯೆಯನ್ನು ಲೆಕ್ಕ ಹಾಕ್ಕೊಂಡ್ರೆ ಒಟ್ಟು ವೈದ್ಯಕೀಯ ಭತ್ಯೆ ಎಲ್ಲ ಸೇರಿ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಹದಿನಾರು ಗ್ರಾಸ್ ಸ್ಯಾಲ್ರಿ ಆಗೋಂಥದ್ದು ಚಾನ್ಸಸ್ ಇದೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಬ್ಯಾಚು, ಈ ಒಂದು ಮಾಹಿತಿಯನ್ನು ನಾನು ಆ ಬ್ಯಾಚ್ ಶಿಕ್ಷಕರಿಂದ ಕೇಳಿ ಪಡೆದಿರೋಂಥ ಮಾಹಿತಿ, ಹಾಗಾಗಿ ನಾನು ಸರಿ ಇದೆ ಅಂತ ಭಾವಿಸ್ಕೋತೀನಿ. ಅಲ್ಪ ಸ್ವಲ್ಪ ವ್ಯತ್ಯಾಸ ಇರಬಹುದು. ಈಗ ಪ್ರೆಸೆಂಟು ತೊಂಬತ್ತೆಂಟರ ಬ್ಯಾಚ್ ಪ್ರ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ನಲವತ್ತೇಳು ಸಾವಿರದ ಆರುನೂರ ಐವತ್ತಿದೆ. ಇವ್ರಿಗೂ ಸಹ ಮೂರು ಇಂಕ್ರಿಮೆಂಟ್ ವೇರಿಯೇಷನ್ ಬರುತ್ತೆ. ಆ ಮೂರು ಇಂಕ್ರಿಮೆಂಟ್ಗಳ ಹಿಂದಕ್ಕೆ ಹೋದರೆ ನಲವತ್ತ್ನಾಲ್ಕು ಸಾವಿರದ ಇನ್ನೂರು ಬರುತ್ತೆ. ಎರಡು ರೆಗ್ಯುಲರ್ ಇಂಕ್ರಿಮೆಂಟು, ಒಂದು ಟೈಮ್ ಬಾಂಡ್ ಬರುತ್ತೆ. ತೊಂಬತ್ತೆಂಟರ ಬ್ಯಾಚಿಗೆ ಮೋಸ್ಟ್ಲಿ ಇಪ್ಪತ್ತೈದು ವರ್ಷ ಟೈಮ್ ಬಾಂಡ್ ಆಗುತ್ತೆ. ಹಾಗಾಗಿ ಅವ್ರಿಗೊಂದು ಮೂರು ಇಂಕ್ರಿಮೆಂಟ್ ಹಿಂದಕ್ಕೆ ಹೋಗಬೇಕಾಗುತ್ತೆ.
ಇವರಿಗೆ ತರ್ಟಿ ಒನ್ ಪರ್ಸೆಂಟು, ಇಪ್ಪತ್ತೇಳುವರೆ ಪರ್ಸೆಂಟು ಡಿ ಎ ಮತ್ತು ಫಿಟ್ಮೆಂಟನ್ನು ಆ್ಯಡ್ ಮಾಡಿದರೆ ಟೋಟಲಿ ಎಪ್ಪತ್ತು ಸಾವಿರದ ಐವತ್ತೇಳು ಐವತ್ತೇಳು ರೂಪಾಯಿ ಆಗುತ್ತೆ. ಇದಕ್ಕೆ ಮುಂದಿನ ಒಂದು ವೇತನ, ಮೂಲ ವೇತನ ಬಂದು ಎಪ್ಪತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇಲ್ಲಿಗೆ ಇಪ್ಪತ್ತಾರು ವೇತನ ಬಡ್ತಿ ಸಾವಿರದ ಆರುನೂರ ಐವತ್ತಿತ್ತು, ಇಪ್ಪತ್ನಾಲ್ಕರ ವೇತನ ಬಡ್ತಿ ಸಾವಿರದ ಆರುನೂರ ಐವತ್ತಿದೆ. ಅದೇ ರೀತಿ ವೇತನ ಬಡ್ತಿ ಇವರಿಗೆ ಏನು twenty five years time band ಸಿಗುತ್ತೆ, ಅದು ಸಾವಿರದ ಒಂಬೈನೂರು ರೂಪಾಯಿ ಇರುತ್ತೆ ರೇಟು. ಅಲ್ಲಿಗೆ ಮೂರನ್ನು ಸೇರಿಸ್ಕೊಂಡ್ರೆ ಎಪ್ಪತ್ತಾರು ಸಾವಿರದ ನೂರು ರೂಪಾಯಿ ಆಗುತ್ತೆ. ಅಲ್ಲಿಗೆ ಟೋಟಲಿ ಎಂಟೂವರೆ ಪರ್ಸೆಂಟು ಡಿ ಎ ಆ್ಯಡ್ ಆದರೆ, ಇನ್ನು ಏಳುವರೆ ಪರ್ಸೆಂಟು ನಮಗೆ ಎಚ್ ಆರ್ ಎ, ಇನ್ನು ಮೆಡಿಕಲ್ ಅಲಯನ್ಸು ಐನೂರು ರೂಪಾಯಿ ಸೇರಿಕೊಂಡ್ರೆ ಎಂಬತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ ಆಗುತ್ತೆ. ಇದು ಮೂರು ಬ್ಯಾಚ್ಗಳ ಒಂದು ವೇತನವನ್ನು ಯಾವ ರೀತಿ ಲೆಕ್ಕಾಚಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದೀನಿ. ಇಲ್ಲಿ ಏನು ಮುಂದೆ ಇದು ಫಿಕ್ಸ್ ಫಿಕ್ಸ್ಮೆಂಟ್ ಆಗುತ್ತೆ, ಅದು ಮೂಲ ವೇತನ ಇಲ್ಲಿವರೆಗೂ ಇದು ಕರೆಕ್ಟಾಗಿರುತ್ತೆ. ಮುಂದಕ್ಕೆ ಏನಾದರೂ ವ್ಯತ್ಯಾಸ ಆದರೆ ಅದು ಡಿ ಎ ಇಂದ ಆಗಬೇಕೇ ಹೊರತು ಬೇರೆ ಯಾವುದೂ ವ್ಯತ್ಯಾಸ ಆಗೋದಿಲ್ಲ. ಈ ರೀತಿ ಏನು ಈಗ ಕೆಲವೇ ದಿನಗಳಲ್ಲಿ ಇದು ಎಚ್ ಆರ್ ಎಮ್ ಎಸ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆಗ ಇದನ್ನು ಟ್ಯಾಲಿ ಮಾಡ್ಕೊಳ್ಳಿ, ಎಷ್ಟು ಸರಿ ಇದೆ ಅನ್ನೋದನ್ನು, ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನು ಕಂಡುಹಿಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ.